Hi hello friends, welcome to my channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಇಷ್ಟ ಆಗುವಂತಹ ಬಳೆಗಳಾಗಿರ್ಬೋದು, ಸರಗಳ, ನೆಕ್ಲೆಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ನಿಮಗೇನಾದರೂ ಈ ಬಳೆಗಳು ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ಹಾಗೆ ನಾನು ಒಂದಾತೊಂದೊಂದು ತೋರಿಸ್ಕೊಂಬರ್ತೀನಿ ನೋಡಿ. ಈ ಒಂದು ಏನಪ್ಪ ಅಂದರೆ ಮಾಂಗಲ್ಯ ಸರ ತುಂಬ ಕಡಿಮೆ ಗ್ರಾಮಲ್ಲಿ ರೆಡಿಯಾಗಿದೆ. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿರುವ ಡೀಟೇಲ್ಸ್ಗೆ ಕರೆ ಮಾಡಿ. ಫ್ರೆಂಡ್ಸ್, ಈ ರೀತಿಯ ಉಂಗುರಗಳು ಕೇವಲ ಇನ್ನೂರೈವತ್ತು ರೂಪಾಯಿಗೆ ಸಿಗ್ತಾ ಇದೆ. Free shipping. WhatsApp number screen ಮೇಲೆ ಮೆನ್ಷನ್ ಮಾಡಿದ್ದೀನಿ. ಒಂದು ಸಲ ಕರೆ ಮಾಡಿದ್ರೆ ಸೊ ನೀವು ಆರಾಮಾಗಿ ಬೈ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ರೀತಿಯ ವಾಲೆ ಜುಮ್ಕಿ ನಿಮ್ಮ ಹತ್ರ ಇಲ್ಲ ಅಂದ್ಕೊತೀನಿ, ಯಾಕಂದರೆ ಆ್ಯಂಟಿಕ್ಕಲ್ಲೇ ಹೊಸ್ದಾಗಿ ಹೊಸ ರೂಪವನ್ನು ತಂದಿರುವಂಥ ಡಿಸೈನ್ಸ್ ಆ್ಯಂಟಿಕ್ ಜುಮ್ಕ ಅಂತ ಹೇಳ್ಬೋದು. ಈ ಒಂದು ಆ್ಯಂಟಿಕ್ ಜುಮ್ಕೆ ತುಂಬಾ ಚೆನ್ನಾಗಿದೆ. ಸೊ ಹತ್ತು ಗ್ರಾಮು ಒಳಗೆ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ವೆರೈಟಿ ಅಂದರೆ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ತ್ರೀ ಕಲರ್ಸ್ ಸ್ಟೋನ್ ಅವೈಲಬಲ್ ಇದೆ. ತುಂಬ ಮುದ್ದಾಗಿ ರೆಡಿ ಮಾಡಿದ್ದಾರೆ. ನೀವೇನಾದರೂ ಈ ರೀತಿಯ ವಾಲೆ ಜುಮ್ಕಿ ಪರ್ಚೇಸ್ ಮಾಡ್ತೀವಿ ಅಂದರೆ ಕೂಡಲೇ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಬನ್ನಿ ಫ್ರೆಂಡ್ಸ್, ಮತ್ತೆ ಒಂದು ಕಲೆಕ್ಷನ್ ತಂದೆ. ಇಲ್ಲಿ ನಾಲ್ಕೈದು ರೀತಿಯ ಮಾಂಗಲ್ಯ ಸರಗಳ ಡಿಸೈನ್ಸ್ ಇದೆ. ನಿಮ್ಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದು ನೋಡ್ಕೊಳ್ಳಿ. ಯಾಕಂದರೆ ಕೇವಲ ಕಡಿಮೆ ಗ್ರಾಮಲ್ಲಿ ರೆಡಿಯಾಗಿರುವಂತಹ ಮಾಂಗಲ್ಯ ಸರಗಳು ನಿಮಗೆ ಇಷ್ಟ ಆಗ್ತವೆ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye.